ಖ್ಯಾತ ಕಾದಂಬರಿಕಾರ ಡಾಕ್ಟರ್ ಎಸ್ ಎಲ್ ಭೈರಪ್ಪರವರಿಗೆ ನುಡಿ ನಮನ ಕಾರ್ಯಕ್ರಮ. Independent sangram ನ್ಯೂಸ್ಗೆ ಸ್ವಾಗತ. ನಮ್ಮನ್ನು ಅಗಲಿದ ಖ್ಯಾತ ಕಾದಂಬರಿಕಾರ, ಪದ್ಮಭೂಷಣ, ಸರಸ್ವತಿ ಸಮ್ಮಾನ ಪ್ರಶಸ್ತಿ ಪುರಸ್ಕೃತರು, ಸುಪ್ರಸಿದ್ಧ ಹಿರಿಯ kannada sahiti ಡಾಕ್ಟರ್ ಎಸ್ ಎಲ್ ಭೈರಪ್ಪರವರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನುಡಿ ನಮನಗಳ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಎಲ್ಲ ಕೃತಿಗಳಲ್ಲಿ ಆಧ್ಯಾತ್ಮ ಮತ್ತು ತತ್ವಶಾಸ್ತ್ರದ ನೆಲೆಯಲ್ಲಿ ಬದುಕಿನ ವಾಸ್ತವತೆಯ ಹುಡುಕಾಟ ಎಲ್ಲ ಕಾದಂಬರಿಗಳ ಮೂಲ ಎಂದು ಡಾಕ್ಟರ್ ಸಿದ್ಲಿಂಗ ಪಟ್ಟಣಶೆಟ್ಟಿರವರು ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇಳಿದರು. Doctor A Murugappa, doctor Shyam Sundar Bidarkundi, doctor Veeranna Raju, doctor K R Durgadas, doctor S L ಭೈರಪ್ಪರವರಿಗೆ ನುಡಿ ನಮನ ಸಲ್ಲಿಸಿದರು. ನುಡಿ ನಮನ ನಂತರ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಲಾಯಿತು. Venkatesh Machaknur, doctor Nitin Chandra Hattikal, B I Iliger, doctor Shivanand Shettar, Hema Pattanshetti, Mantesh Naregal, Uma Bagalkote, Pramila Jakkannavar, C M Channabasappa, Pratap Bahurupi, Raghavendra Kulkarni, Marthandappa Katti, M C Yelegar, Prabhu Badiger ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪ್ರೊಫೆಸರ್ ಕೆ ಎಸ್ ಕೌಜಲ್ಗಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು ಮತ್ತು ಕಾರ್ಯಕ್ರಮವನ್ನು ನಿರೂಪಿಸಿದರು. ಡಾಕ್ಟರ್ ಜಿಂದತ್ ಹಡಗಲಿ ಎಲ್ಲರನ್ನೂ ಸ್ವಾಗತಿಸಿದರು. ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ವಂದಿಸಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಎರಡು ದಿನಗಳ ಹಿಂದೆ ಎರಡು ಮೂವತ್ತೆಂಟು ಗಂಟೆಗೆ ಕನ್ನಡದ ಕಾದಂಬರಿಕಾರರಲ್ಲಿ ಅಂತಾರಾಷ್ಟ್ರೀಯ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥವರು ಮತ್ತು ಹುಬ್ಬಳ್ಳಿ ಧಾರವಾಡದ ಬಗ್ಗೆ ಬಹಳಷ್ಟು ಅಭಿಮಾನ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವರು, ಹುಬ್ಬಳ್ಳಿಯ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಎರಡು ವರ್ಷ ಸೈಕಾಲಜಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು. ಅವರ ಧರ್ಮಶ್ರೀ ಅಂತಕ್ಕಂಥದ್ದು ಹುಬ್ಬಳ್ಳಿಯಿಂದಲೇ ಪ್ರಪ್ರಥಮವಾಗಿ ಪ್ರಕಟವಾಗಿರ್ತಕ್ಕಂಥದ್ದು ಮತ್ತು ಅವರು ಈ ಬೋಧನೆಯಲ್ಲಿ, ಅಧ್ಯಯನದಲ್ಲಿ ಎಷ್ಟು ಆಸಕ್ತಿ ಮತ್ತು ಅಭಿಮಾನವನ್ನು ಹೊಂದಿದ್ದಾರೆ ಅನ್ನುವುದನ್ನು ತಮ್ಮ ಬಿತ್ತಿ ಆತ್ಮಚರಿತ್ರೆಯಲ್ಲಿ ಭಾಳ ಸೊಗಸಾಗಿ ಚಿತ್ರಿಸ್ತಾರೆ. ಅವರ ಪರ್ವ, ಆವರಣ, ಅನ್ವೇಷಣೆ ಕಾದಂಬರಿಗಳು ಸ್ವಲ್ಪ ವಾದ ವಿವಾದಕ್ಕೆ ಗುರುತಾಗಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಬಹುದಾಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಕನ್ನಡದ ಕಾದಂಬರಿಕಾರರಾಗಿ ಎಸ್ ಎಲ್ ಭೈರಪ್ಪನವರು ಸಾಧನೆಯನ್ನು ಮಾಡಿದರು ಅನ್ನತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ತೊಂಬತ್ನಾಲ್ಕು ವರ್ಷಿನ ಅವರು ನಮ್ಮ ಮೊನ್ನೆ ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ನುಡಿ ನಮನವನ್ನು ಸಲ್ಲಿಸ್ತಕ್ಕಂಥ, ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು
ಖ್ಯಾತ ಕಾದಂಬರಿಕಾರರು ಎಸ್ ಎಲ್ ಭೈರಪ್ಪ ಅವರಿಗೆ ನುಡಿ ನಮನ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೀವಿ. ಕಾದಂಬರಿಕಾರ ಅಂತಂದ ಕೂಡಲೇ ಕನ್ನಡ ಸಾಹಿತ್ಯದ ಚರಿತ್ರೆ, ಹೊಸಗನ್ನಡ ಸಾಹಿತ್ಯ ಚರಿತ್ರೆ ನಮ್ಮ ಕಣ್ಣು ಮುಂದೆ ಬರ್ತದೆ. ಹದಿನೆಂಟುನೂರ ತೊಂಬತ್ತೆರಡು ಕನ್ನಡದಲ್ಲಿ ಬಂದಂಥ ಮೊದಲ ಕಾದಂಬರಿ. ಆನಂತರ ಅನುವಾದಗಳು ಬಂದವು. ಅನುವಾದಗಳ ಜೊತೆಗೇ ಬಂದಂಥವರು ಗಳಗನಾಥರು. ಕಾದಂಬರಿ ಪಿತಾಮಹ ಅಂತಲೂ ಅವರು ಕರಿತೀವಿ. ಅವರು ಐತಿಹಾಸಿಕ ಕಾದಂಬರಿಗಳನ್ನು ಬರೆದರು ಹೆಚ್ಚಾಗಿ, ಅನುವಾದಗಳು ಐತಿಹಾಸಿಕ. ಆದರೆ ನಿಜವಾಗಿ ಕಾದಂಬರಿ ಅಂತ ಅನ್ನೋದು ಏನದಲ್ಲ, ಇದು ವಾಸ್ತವವಾದಿ ಕಾದಂಬರಿ, ವಾಸ್ತವವಾದಿ ಮಾರ್ಗ ಹಿಡಿತಕ್ಕಂಥ ಸಾಹಿತ್ಯ ಪ್ರಕಾರ. ಇಂಗ್ಲೀಷ್ನಿಂದ ನಮಗೆ ಪ್ರಭಾವದಿಂದ ಬಂತು. ಮೊಟ್ಟ ಮೊದಲು ಮ ಕಾದಂಬರಿ ಅನ್ನೋ ಶಬ್ದ ಮರಾಠಿ ಕಾದಂಬರಿಕಾರ ಬಳಸಿದರು. ಅದನ್ನೇ ಅನುಕರಣೆ ಮಾಡಿ ಗಳಗನಾಥರು ಕನ್ನಡದಲ್ಲಿ ಕಾದಂಬರಿ ಪ್ರಕಾರವನ್ನು ಶುರು ಮಾಡಿ ಹತ್ತೊಂಬತ್ತು ನೂರ ಐದು ಆರರ ಹೊತ್ತಿಗೆ ವಾಸ್ತವವಾದಿ ಕಾದಂಬರಿ ಅನ್ನೋದನ್ನು ಹಾದಿನ ಹಿಡಿದು ಇವತ್ತಿನವರೆಗೂ ಕನ್ನಡ ಕಾದಂಬರಿ ಸುಮಾರು ನೂರು ವರ್ಷಕ್ಕೂ ಹೆಚ್ಚು ಬೆಳೆದು ಬಂದಿದೆ. ಈ ಬೆಳೆದು ಬಂದ ಐತಿಹಾಸಿಕ ಕ್ರಮದಲ್ಲಿ ಮೊದಲು ಬಂದವರು ನಾ ಹೇಳಿದ ಹಾಗೆ ಮೊದಲು ಗಡಗನಾಥರ ಕಾಲ, ಆನಂತರ ಬಂದಂಥ ಇಪ್ಪತ್ತನೇ ಹತ್ತೊಂಬತ್ತು ನೂರ ಇಪ್ಪತ್ತರ ನಂತರ ಬಂದವರು ಕಾರಂತರು. ಕಾರಂತರ ಜೊತೆಗೇ ನವೋದಯ ಕಾಲದ ಅನೇಕ ಲೇಖಕರು ಬಂದರು. ಅನಕ್ರ, ತರಾಸು, ಹೀಗೆಲ್ಲ ಪ್ರಗತಿಶೀಲರು, ಕಟ್ಟಿಮನಿಯವರು, ಇವರೆಲ್ಲ ಒಂದೊಂದು ಒಬ್ಬೊಬ್ಬರಾಗಿ ಕಾದಂಬರಿ ಲೋಕವನ್ನು ತುಂಬ್ತಾ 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 ಅವ್ರು ಮಾಡಿದ ಮೊಟ್ಟ ಮುಖ್ಯ ಕೆಲಸ ಅಂತಂದ್ರೆ ಓದುಗರಲ್ಲಿ ಅಭಿರುಚಿ ಹುಟ್ಟಿಸಿದ್ದು. ಸಾಹಿತ್ಯ ಅಂತಂದ್ರೆ ಅದು ಜನರಿಗೆ ಮುಟ್ಟಬೇಕು, ಜನರಿಗೆ ಅದು ತಲುಪಬೇಕು ಮತ್ತು ಜೀವನವನ್ನು ತೋರಿಸಬೇಕು ಅನ್ನೋದು ನಮ್ಮ ಕನ್ನಡ ಕಾದಂಬರಿಯ ವಿಶೇಷವಾದಂಥ ಕ್ರಮ. ಆ ಕ್ರಮದಲ್ಲಿ ನಾಲ್ಕನೇ ಪೀಳಿಗೆಯಲ್ಲಿ ಬಂದವರು ಭೈರಪ್ಪನವರು. ಅವ್ರ ಮೊಟ್ಟ ಮೊದಲ ಕಾದಂಬರಿ ಬಂದದ್ದೇ ಧರ್ಮಶ್ರೀ ಹತ್ತೊಂಬತ್ತು ನೂರ ಅರವತ್ತೊಂದು. ಆವರೆಗೆ ನಾವೆಲ್ಲ ಅನಕರ ಕಾದಂಬರಿ, ತರಾಸು ಕಾದಂಬರಿ, ಆಮೇಲೆ ನಮ್ಮ ಪತ್ತೇದಾರಿ ಕಾದಂಬರಿ ಇವೆಲ್ಲ ಓದ್ತಾ ಓದ್ತಾ ಇವೇ ಕಾದಂಬರಿ ಮತ್ತು ಕಾರಂತರ ಕೆಲವು ಕಾದಂಬರಿಗಳನ್ನು ಸ್ವಲ್ಪ ಅರಗಿಸೋದು ಕಷ್ಟ, ಆದರೂ ಸಹಿತ ಓದ್ತಾ ಇದ್ವಿ. ಅರವತ್ತೊಂದರ ಧರ್ಮಶ್ರೀನು ಬಂತಲ್ಲ, ಅದು ಕನ್ನಡ ಕಾದಂಬರಿ ಒಂದು ಹೊಸ ತಿರುವು ಕೊಡಿತದು. ಅದು ನಮ್ಮ ಕರ್ನಾಟಕದ ವಾಸ್ತವತೆ ಅದು ವ್ಯಕ್ತಿಗಳಲ್ಲಿ ಹೇಗಿದೆ ಮತ್ತು ಸಾಮಾಜಿಕ ಸಮಸ್ಯೆಗಳನ್ನು, ಕೌಟುಂಬಿಕ ಸಮಸ್ಯೆಗಳನ್ನು, ವ್ಯಕ್ತಿಯ ಸಮಸ್ಯೆಗಳನ್ನು ಯಾವ ರೀತಿ ಅದು ಆವರಿಸ್ತು ಅನ್ನೋದನ್ನು ಧರ್ಮಶ್ರೀ ನಾವು ನೋಡ್ತೀವಿ. ಅದು ಮತಾಂತರದ ಕತೆ. ಅದು ಯುವಕ ಒಬ್ಬ ಹಿಂದೂ ಯುವಕ ಒಬ್ಬ ಹುಡುಗಿನ, ಕ್ರಿಶ್ಚಿಯನ್ ಹುಡುಗಿಯನ್ನು ಪ್ರೀತಿಸ್ತಾನ, ಲಿಲ್ಲಿ ಅಂತ. ಅವ್ರ ನಡುವಿನ ಪ್ರೀತಿ, ಅವರ ಆಕರ್ಷಣೆ ಮತ್ತು ಅವ್ರ ನಡುವಿನ ಹೊಂದಾಣಿಕೆ ಅನ್ಬೋದು. ಅದು ಅವ್ರಿಗೆ ಮದುವೆಯೊಳಗೆ ಆಗಬೇಕು, ಪರಿಣಾಮ ಪರಿಣಾಮ ಆಗ್ತದೆ ಅದು. ಆವಾಗ ಅವನು ಕ್ರಿಶ್ಚಿಯನ್ ಆಗ್ಲಿಕ್ಕೆ ಒಪ್ಕೋತಾನೆ. ಆವರೆಗೆ ಆರ್ ಎಸ್ ಎಸ್ನಾಗಿದ್ದಂಥ ಹುಡುಗ ಅವನು. ಹಿಂದೂ ಧರ್ಮ ಅಂದರೆ ಶ್ರೇಷ್ಠ ಧರ್ಮ, ಹಿಂದೂ ಒಂದೇ ಧರ್ಮ ಅಂತ ತಿಳ್ಕೊಂಡವ ಅವನು ಕೇವಲ ಪ್ರೀತಿಗಾಗಿ ಆ ಧರ್ಮಕ್ಕೆ ಹೋಗ್ತಾನೆ, ಮತಾಂತರಗೊಳ್ತಾನೆ. ಮತ್ತು ಅದು ಭಾಳ ಶ್ರೇಷ್ಠವಾದದ್ದು, ಇದು ಕ ಹಿಂದೂ ಸ್ವಲ್ಪ ಹಿಂದುಳಿದದ್ದು ಅನ್ನೋ ಥರ ಇರ್ತಾನೆ ಅವನು. ಆದರೆ ಕ್ರಮೇಣ ಅಲ್ಲಿ ಹೋದ ಮೇಲೆ, ಮತಾಂತರಗೊಂಡ ಮೇಲೆ ಅವನಿಗೆ ಆಗಿರ್ತಕ್ಕಂಥ ಅನುಭವನೇ ಇಡೀ ಕಾದಂಬರಿ ಆವರಿಸ್ತದೆ. ನಾವು ಯಾವುದಕ್ಕೆ ಧರ್ಮ ಅಂತೀವಿ ಅದು ನಿಜವಾಗಿಯೂ ಪ್ರಾಕ್ಟಿಕಲಿ ಮತ ಆಗಿರ್ತದೆ. ಅದು ಆ ಮತ ಆದಾಗ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಸೀಮಿತವಾದಂಥ ಕೆಲವು ನಿರ್ಬಂಧಗಳು ಬರ್ತಾವ, ಅಭಿಮಾನ, ದುರಭಿಮಾನ ಇವೆಲ್ಲ ಸೇರ್ತಾವೆ. ಅವೆಲ್ಲ ಅವನನ್ನು ಹಿಂಸಲಿಕ್ಕೆ ಹಿಂಸೆಗೆ ಈಡು ಮಾಡ್ತಾವೆ, ಮಾನಸಿಕ ಹಿಂಸೆ ಈಡಾಗ್ತದೆ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ, ಭಕ್ತಿ, ದೇವರು ಇತ್ಯಾದಿ ಮೌಲ್ಯಗಳವಲ್ಲ, ಇವೆಲ್ಲ ಅಲ್ಲಿಲ್ಲ. ಅಲ್ಲಿರುವುದೇನೆಂದ್ರೆ ಕೇವಲ ಸ್ವಾರ್ಥ ಮಾತ್ರ. ಅದು ಹಿಂಸೆ ಆಗ್ತದೆ. ತನಗೆ ಸಿಕ್ಕ ನೌಕರಿನೂ ಬಿಡ್ತಾನೆ, ಲಿಲ್ಲಿಯನ್ನು ಬಿಡಬೇಕು ಅಂತ ವಿಚಾರ ಮಾಡ್ತಾನೆ. ಆ ಲಿಲ್ಲಿ ತನ್ನ ಪ್ರೀತಿಯನ್ನು ಪ್ರೀತಿಯಿಂದ ಅವನನ್ನು ಬಂಧಿಸ್ತಾಳೆ. ನನಗೂ ಕೂಡ ನಾವಿಬ್ಬರು ವೈಯಕ್ತಿಕ ಧರ್ಮವನ್ನು ಅನುಸರಿಸಿ ನಾವು ಹೊಸ ಜೀವನವನ್ನು ಮಾಡಬೇಕು, ನಾನು ನಾನು ಕೂಡ ಕ್ರಿಶ್ಚಿಯನ್ ಧರ್ಮ ಬಿಡ್ ಬಿಟ್ಟು ಧರ್ಮಶ್ರೀ ಆಗ್ತೀನಿ ಅಂತೇಳಿ ಪರಿವರ್ತನೆ ಆಗ್ತಾಳೆ. ಮತ್ತು ಹಿಂದೂ ಧರ್ಮಕ್ಕೆ ಅವರು ಆರ್ಯ ಸಂಘದ ಮೂಲಕ ದಂಪತಿಗಳಾಗ್ತಾರೆ. ಅದು ಅಷ್ಟು ಕತೆ ಅದು.
ನಮ್ಮ ನಗಲಿದ ಖ್ಯಾತ ಕಾದಂಬರಿಕಾರ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ನುಡಿನಮನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಬಿದರಕುಂದಿಯವರು ಅವರ ವ್ಯಕ್ತಿತ್ವ ಮತ್ತು ಕಾದಂಬರಿಯ ವಿಶೇಷತೆಯನ್ನು ಕುರಿತು ಹೇಳಿದ್ದಾರೆ. ನನಗೆ ಭೈರಪ್ಪನವರ ಪರಿಚಯ ಆದದ್ದು ಅವ್ರ ಕಾದಂಬರಿ ಮೂಲಕ.
ಆಗಲೇ ಅವರು ಹೇಳಿದ ಹಾಗೆ ಆ ಧರ್ಮಶ್ರೀ ಕಾದಂಬರಿ ಏಕ ಪಠ್ಯ ಆಗಿತ್ತು. ಆ ಪಠ್ಯ ಓದುವ ಮೂಲಕ ಭೈರಪ್ಪನವರನ್ನು ಮೊಟ್ಟ ಮೊದಲಿಗೆ ನಾನು ಪರಿಚಯ ಮಾಡಿಕೊಂಡೆ. ಆಮೇಲೆ ಈ ಕನ್ನಡ ಸಾಹಿತ್ಯ, ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಎರಡು ಸಾವಿರದ ನಾಲ್ಕರೊಳಗೆ. ಆವಾಗ ನಾನು ಅಧ್ಯಕ್ಷ ಇದ್ದೆ, ಕನವಳ್ಳಿಯವರು ಕೋಶಾಧ್ಯಕ್ಷರಿದ್ದರು. ಅವರೊಂದು ಕೃತಿ ಕರ್ನಾಟಕದ ಹಿಂದೂಸ್ತಾನಿ ಸಂಗೀತಗಾರರು ಅನ್ನುವಂಥ ಒಂದು ಕೃತಿ ಬಿಡುಗಡೆಗೆ ಭೈರಪ್ಪನವರನ್ನು ಕರೆಸಿದ್ರು. ಹಾನಗಲ್ಲವರಿದ್ದರು, ಕಣವಿಯವರಿದ್ದರು. ಹತ್ತಿರದ ಪರಿಚಯ ಆಯಿತು. ನಂತರದಲ್ಲೇ ಧಾರವಾಡದಲ್ಲಿ ನಡೀತಂಥ ಧಾರವಾಡ ಸಾಹಿತ್ಯ ಸಂಭ್ರಮ ಆಗ ಭೇಟಿ ಆಗ್ತಿದ್ವಿ. ಒಂದು ಅವಕಾಶ ನನಗೆ ಸಿಕ್ಕಿದ್ದು ಅವರಿಗೆ ನೃಪತುಂಗ ಪ್ರಶಸ್ತಿ ಆಯ್ಕೆ ಸಮಿತಿಯೊಳಗೆ ಇರುವಂಥ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಇಷ್ಟು ಅವರ ನನ್ನ ಪರಿಚಯ. ಅವರ ಆತ್ಮಚರಿತ್ರೆ ಓದಿದಾಗ ಅವರ ಬದುಕೆಷ್ಟು ಕಷ್ಟಮಯವಾಗಿತ್ತು, ಅಂದರೆ ಎಷ್ಟು ಪರಿಶ್ರಮದಿಂದ ತಮ್ಮ ಬದುಕನ್ನು ರೂಪಿಸಿಕೊಂಡ್ರು ಅನ್ನೋದು ನಮಗರಿತಕ್ಕ ಬರ್ತದೆ. ಅವರು ವಾರಾನ್ನದ ಮನೆಯಲ್ಲಿ ಉಂಡು ತಮ್ಮ ಅಧ್ಯಯನವನ್ನು ಪೂರೈಸಿದ್ದು. ನಂತರದಲ್ಲೇ ಸಿನಿಮಾ ಟಾಕೀಸ್ ಗೇಟ್ ಕೀಪರ ಕೆಲಸ ಮಾಡುವ ಮೂಲಕವಾಗಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ್ದು, ಆಮೇಲೆ ಪ್ರಾಧ್ಯಾಪಕ ಆದದ್ದು ಇತ್ಯಾದಿ ಎಲ್ಲ ಗೊತ್ತಿದ್ದದ್ದು ಮುಂದಿಂದೆಲ್ಲ. ಅವರೊಬ್ಬ ವಿನಯಶೀಲ, ನಿರ್ಭೀತ, ನ್ಯಾಯನಿಷ್ಠುರಿ. ಅವರು ಹಿಂದುತ್ವವಾದಿಯಾಗಿದ್ದರು ಅನ್ನೋದು ಸರಿನೇ, ಬಲಪಂಥೀಯರೂ ಆಗಿದ್ದರು. ಅವ್ರ ವ್ಯಕ್ತಿತ್ವದ ಬಗ್ಗೆ ಹೇಳೋದಾದರೆ ಅಮಿತಭಾಷಿ ಆಗಿದ್ದರು. ಅಂದರೆ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಅದಕ್ಕೆ ಬದ್ಧರಾಗೇನೆ ಬದುಕಿದಂಥವ್ರು. ಯಾರೇ ಏನೇ ಟೀಕಾ ಮಾಡಿದರೂ ಕೂಡ ಇದು ನನ್ನ ಬದುಕಪ್ಪ, ನಾನು ಹೀಗೆ ಇರ್ತೇನೆ, ನಾನು ಹೀಗೇನೆ ಬರೀತೇನೆ, ಹೀಗೇನೆ ಬದುಕ್ತೀನಿ ಅನ್ನುವಂಥ ಒಂದು ಬದ್ಧತೆಯ ಬದುಕು ಮತ್ತು ಬದ್ಧತೆಯ ಬರಹ ಅವ್ರದ್ದಾಗಿತ್ತು ಅಂತ ನಾವು ನೋಡ್ತೀವಿ. ಅವರ ಬರಹಗಳನ್ನು ನೋಡಿದಾಗ ಅವರು ನಿರಂತರ ಅಧ್ಯಯನಶೀಲ ಆಗಿದ್ದರು. ಈಗಲೇ ಆಗಲೇ ಹೇಳಿದರು, ಒಂದೊಂದು ಕಾದಂಬರಿ ಬರೆಯುವಾಗಲೂ ಆ ಕುರಿತು ಅನೇಕ ಐತಿಹಾಸಿಕ ಕಾದಂಬರಿ ಬರೆಯುವಾಗಂತೂ ಅದಕ್ಕೆ ಸಂಬಂಧಿಸಿದಂಥ ಎಲ್ಲ ಮೂಲಗಳನ್ನು ಕಲೆ ಹಾಕಿ ಆ ಮೂಲಕವಾಗಿ ತನ್ನದೇ ಆದಂಥ ರೀತಿಯಲ್ಲಿ ಕಾದಂಬರಿಯನ್ನು ಕಟ್ಟಿಕೊಡುವಂಥ ಕೆಲಸನ ಅವ್ರು ಮಾಡ್ಕೋತಾ ಬಂದರು. ಅದು ಆವರಣ ಆಗಿರ್ಬೋದು, ಸಾರ್ಥ ಆಗಿರ್ಬೋದು, ಪರ್ವ ಆಗಿರ್ಬೋದು, ಈ ಎಲ್ಲ ಕಾದಂಬರಿಗಳ ಹಿಂದೆ ಭಾಳ ವ್ಯಾಪಕವಾದಂಥ ಒಂದು ಕಾರ್ಯಕ್ಷ ಏನದು ಕ್ಷೇತ್ರ ಕಾರ್ಯ ಅನ್ನು ಮಾಡಿಕೊಂಡು ಬಂದದ್ದನ್ನು ನಾವು ನೋಡ್ತೀವಿ. ಅವ್ರ ಮೊದಲ ಕೃತಿ ಅವ್ರು ಹೇಳಿದ ಹಾಗೆ ಅದೇನದು ಭೀಮಕಾಯ, ಆದರೆ ಹೆಚ್ಚು ಪ್ರಚಾರ ಆಗಿಲ್ಲ. ಇದುವರೆಗೆ ಬರೆದಂಥ ಇಪ್ಪತ್ತೈದು ಕಾದಂಬರಿಗಳಲ್ಲಿ ಅದು ಮೊಟ್ಟ ಮೊದಲು ಅವರು ಎರಡು ಕತೆ ಬರೀತಾರೆ ಅಷ್ಟೇ, ಆಮೇಲೆ ಕಾದಂಬರಿ ಬರೀಲಿಕ್ಕೆ ಶುರು ಮಾಡ್ತಾರೆ. ಭೀಮಕಾಯದಿಂದ ಹಿಡ್ಕೊಂಡು ಉತ್ತರಕಾಂಡದವರೆಗೆ ಇಪ್ಪತ್ತೈದು ಕೃತಿಗಳು ಅವರು ರಚಿಸಿದ್ದಾರೆ. ಒಂದು ಎರಡು ಐತಿಹಾಸಿಕದ ಉಳಿದವೆಲ್ಲ ಬೇರೆ ಬೇರೆ ಸಾಮಾಜಿಕ ವಿಷಯಕ್ಕೆ ಸಂಬಂಧಿಸಿದಂಥ ಕೃತಿಗಳು ಅದಾವ. ಅವರ ಆತ್ಮಕತೆ ಭಿತ್ತಿ ಅಂತೂ ಬಂದು ಒಟ್ಟು ಅವರು ಮೂವತ್ತ್ನಾಲ್ಕು ಕೃತಿ ಬರೆದಿದ್ದಾರೆ, ಇಪ್ಪತ್ತೈದು ಕಾದಂಬರಿ, ಉಳಿದವೆಲ್ಲ ಬೇರೆ ಬೇರೆ ವಿಮರ್ಶಾ ಗ್ರಂಥ ಮತ್ತೊಂದು ಪಿ ಎಚ್ ಡಿ ಗ್ರಂಥನೂ ಅದರೊಳಗೆ ಒಂದು ಪಿ ಎಚ್ ಡಿ ಗ್ರಂಥ ಸಹಿತ ಅವ್ರದ್ದು ಬರ್ತದೆ. ಅವ್ರ ಬಗ್ಗೆ ಅಥವಾ ಅವರ ಬರಹದ ಬಗ್ಗೆ ಹೇಳೋದಾದರೆ ಅತಿ ಹೆಚ್ಚು ಓದುಗರನ್ನು ಗಳಿಸಿದ್ದು ಮತ್ತು ಓದುಗರನ್ನು ಬೆಳೆಸಿದ್ದು, ಗಳಿಸುವ ಬೆಳೆಸುವ ಎರಡು ಕೆಲಸನ, ಓದುಗರನ್ನು ಗಳಿಸುವ ಮತ್ತು ಬೆಳೆಸುವ ಕೆಲಸವನ್ನು ಭೈರಪ್ಪನವರು ಮಾಡಿದರು. ಅವ್ರು ಒಂದು ಕಾದಂಬರಿ ಬಂದರೆ ಸಾಕು, ಅದನ್ನು ಅದು ಹೇಳ್ತಾರಲ್ಲ, ಹಿಂದೆ ಹೇಳ್ತಿದ್ರು ಅನಕೃ ಅವರು, ಏನು ಪ್ರಗತಿಶೀಲ ಕಾದಂಬರಿಕಾರ ಕಾದಂಬರಿಗಳು ಬಂದ ಕೂಡಲೇ ದೋಸೆ ಹಂಗೆ ಅವು ಖರ್ಚಾಕಿದ್ದು ಅಂತ ಹೇಳ್ತಾರಲ್ಲ, ಹಂಗೆ ಇವರು ಕೃತಿ ಬರೋದನ್ನೇ ಕಾಯ್ಕೊಂತ ಕೂತಿರ್ತಿದ್ರು ಓದುಗರು. ಅಷ್ಟರ ಮಟ್ಟಿಗೆ ಅವ್ರ ಬರ ಗಮನ ಸೆಳೆದಿತ್ತು ಅಥವಾ ಒಂದು ಓದುಗರನ್ನು ಸೆಳೀತಾ ಇತ್ತು ಅನ್ನುವಂಥ. ಇನ್ನೊಂದು ಅತಿ ಹೆಚ್ಚು ಮುದ್ರಣ ಕಂಡಂಥದ್ದು ಒಂದು ಕೃತಿ ನಾವು ನೀವು ಬರೆದದ್ದು ಎರಡು ಮೂರು ಆವೃತ್ತಿ ಆಗೋದ್ರೊಳಗೆ ಅದು ಸಾಕಬೇಕಾಗಿ ಹೋಗಿರುತ್ತ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಅವರ ಆರಣ ಆವರಣ ಕಾದಂಬರಿ ಎಷ್ಟು ಮುದ್ರಣ ಆಗಿತ್ತಂದ್ರೆ ಇವತ್ತು ಎಪ್ಪತ್ತು ಮುದ್ರಣ, ಎಪ್ಪತ್ತು ಮುದ್ರಣ ಕಾಣುವಷ್ಟು ಜನಪ್ರಿಯತೆಯನ್ನು ಅದು ಆವರಣ ಕಾದಂಬರಿ ಗಳಿಸಿತ್ತು ಅನ್ನೋದನ್ನು ನೋಡಿದ್ರೆ, ಅಂದರೆ ಒಂದೇ ವರ್ಷದಾಗ ಹದಿನೈದು ಆವೃತ್ತಿ ಆಗಿತ್ತು ಒಂದೇ ವರ್ಷದೊಳಗೆ.
ಬೇರೆ ಬೇರೆ ಕಾದಂಬರಿಗಳು ಓದ್ತಾ ಇದ್ದೀವಿ. ಆರಂಭಿಕ ದಿನಗಳಲ್ಲಿ ಈಗಾಗಲೇ ಎಲ್ಲರೂ ಮೆನ್ಷನ್ ಮಾಡಿದಾಗೇನೆ ಪತ್ತೇದಾರಿ ಕಾದಂಬರಿಗಳ ಓದುಗರು ನಾವಾಗಿದ್ದು ಹೌದು. ಬಲವಾಗಿರ್ತಕ್ಕಂಥ ಪ್ರಭಾವ ಪತ್ತೇದಾರಿ ಕಪ ಕಾದಂಬರಿಗಳಿತ್ತು. ಆಮೇಲೆ ಸಾಮಾಜಿಕ ಕಾದಂಬರಿಗಳು ಬರ್ತವೆ. ಇವೆಲ್ಲವನ್ನು ಹಿಂದೆ ಹಾಕಿ ಹೋಗಿದ್ದು ಯಾವಾಗ ಅಂತಂದರೆ ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳು ಬಂದಾಗ ಇವೆಲ್ಲವನ್ನು ಕೂಡ ನಾವು ಮರೆಯೋ ಹಾಗೆ ಮಾಡ್ತು ಅಂತ ಅನ್ನೋದು ಮಾತ್ರ ಸತ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಬಹುಶಃ ಅದು ಹೆಣ್ಣು ಗಂಡು ಭೇದ ಇಲ್ಲದೇನೆ ಅಥವಾ ಮಕ್ಕಳು ಅಥವಾ ದೊಡ್ಡವರು ಅಂತಕ್ಕಂಥ ಭೇದ ಇಲ್ಲದೇನೆ ಎಲ್ಲ ರೀತಿಯ ಓದುಗರು ಏನಾದರೂ ಇತ್ತು ಅಂತಂದರೆ ಅದನ್ನು ನಾವು ಭೈರಪ್ಪನವರಿಗೆ ಹೇಳಬೇಕಾಗತ್ತೆ ಅಂತ. ಭೈರಪ್ಪನವರಲ್ಲಿರ್ತಕ್ಕಂಥ ಸ್ಪಷ್ಟತೆ ಏನು ಅಂತಂದರೆ, ನಾನು ಯಾರ ಬೋಧನೆಗೂ ಹೋಗೋಲ್ಲ, ಯಾರನ್ನೋ ತಿದ್ದುವುದಕ್ಕಾಗಿ ನಾನು ಬರೀತಾ ಇಲ್ಲ, ಇದರಿಂದ ಸಾಮಾಜಿಕ ಸುಧಾರಣೆಗಳು ಆಗ್ತವೆ ಅಂತ ನಾನು ನಂಬಿಕೊಂಡಿಲ್ಲ, ನನಗೆ ಏನು ಅನ್ನಿಸ್ತದೆ, ನಾನು ಏನು ವಿಚಾರ ಮಾಡಬೇಕಾಗುತ್ತೆ ಅದ್ರ ಬಗ್ಗೆ ನಾನು ಬರೀತಾ ಇದ್ದೆ ಅಂತಕ್ಕಂಥ ಆ ಸ್ಪಷ್ಟತೆಯನ್ನು ಅವರು ಹೊಂದಿದ್ರು ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಭೈರಪ್ಪನವರಿಗೆ ಈ ಕಾದಂಬರಿ ಅಥವಾ ಬರಹ ಅಂತಕ್ಕಂಥದ್ದು ಒಂದು ವೇದಿಕೆ ಆಗಿತ್ತು. ಅವರ ಆಲೋಚನೆಗಳಿದಾವಲ್ಲ, ವೈಚಾರಿಕ ಮಂಥನ ಇದೆಯಲ್ಲ, ಅದಕ್ಕೆ ವೇದಿಕೆಯಾಗಿ ಅವರು ಈ ಸಾಹಿತ್ಯ ಪ್ರಕಾರವನ್ನು ಉಳಿಸ್ಕೊಂಡಿದ್ರು ಅಂತ. ಈಗಾಗಲೇ ಅವರ ರಾಜರವರು ಹೇಳಿದಾಗೇನೆ ಅವರ ಬದುಕಿನ ರೀತಿಯನ್ನು ನೋಡ್ತಾ ಬಂದಾಗ ಅಲ್ಲಿ ಆಗಿರುವ ಎಲ್ಲ ರೀತಿಯ ನೋವುಗಳು ಮತ್ತೊಂದು ಇವೆಲ್ಲವೂ ಕೂಡ ಅವರ ಮನಸ್ಸಿನ ಮೇಲೆ ಯೋಚನೆ ಮಾಡಲಿಕ್ಕೆ, ಸಮುದಾಯದ ಬಗ್ಗೆ ಯೋಚನೆ ಮಾಡಲಿಕ್ಕೆ ಅವರಿಗೆ ಹಚ್ಚಿತ್ತು. ಹಾಗಾಗಿ ಅವರು ಇದು ಇದನ್ನು ಅಕ್ಷರದಲ್ಲಿ ಇರಬೇಕು ಅಂತಕ್ಕಂಥ ಕಾರಣದಿಂದ ಬಂದರು. ಅವರ ಕಾದಂಬರಿಗಳೇನೇ ಇದ್ದರೂ ಕೂಡ ವೈಚಾರಿಕವಾದ ನೆಲೆಯಲ್ಲಿ ಇರ್ತಕ್ಕಂತಹ ಕಾದಂಬರಿಗಳು, ಅದು ಸಂಸ್ಕೃತಿಗೆ ಸಂಬಂಧಪಟ್ಟಂತಿರ್ಬೋದು, ಭಾಷೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಇನ್ನಿತರ ವಿಷಯಗಳಿಗೆ. ಅದಕ್ಕೆ ವೇದಿಕೆಯನ್ನು ಮಾಡಿಕೊಂಡವರು ಭೈರಪ್ಪನವರು. ಭೈರಪ್ಪನವರಿಗೆ ನಾಡೋಜ ಪ್ರಶಸ್ತಿ ಬಂದಾಗ ನಾನು ಕುಲಪತಿಯಾಗಿದ್ದೆ. ಹಾಗಾಗಿ ನನಗೆ ನಾನೇ ಒಂದು ಹೆಮ್ಮೆ ಪಟ್ಕೊಳ್ತಕ್ಕಂಥ ವಿಷಯ ಅಂತಂದರೆ, ಭೈರಪ್ಪನವರಿಗೆ ನಾನು ಇದ್ದಾಗ ಅಲ್ಲಿ ನಾಡೋಜ ಪ್ರಶಸ್ತಿ ಸಿಕ್ತು ಅಂತ. ಕಾರಣಾಂತರದಿಂದ ಅವ್ರಿಗೆ ಬರಲಿಕ್ಕೆ ಆಗಲಿಲ್ಲ. ನಮ್ಮ ಪದ್ಧತಿಯಂತೆ ಅವ್ರ ಮನೆಗೆ ಹೋಗಿ ಕೊಟ್ವಿ. ಆವಾಗ ಕೊಟ್ಟ ಭಾಳ ಖುಷಿಯಾದರೂ ಕೂಡ. ಇಲ್ಲಿವರೆಗೆ ಯಾರು ಹೇಳಿದ್ರು ಅವರಿಗೆ ವಿಮರ್ಶೆ ಇರಲಿಲ್ಲ ಅಂತ, ವಿಮರ್ಶಕರು ಇರಲಿಲ್ಲ ಅಂತ. ಅವ್ರಿಗೆ ಒಬ್ಬ ಒಳ್ಳೆಯ ವಿಮರ್ಶಕರು ಕೂಡ ಇದ್ದರು. ಯಾರು ಅಂತಂದ್ರೆ ಏನಿಲ್ಲ, ಅವ್ರ ಹೆಂಡ್ತಿನೇ ಒಳ್ಳೆಯ ವಿಮರ್ಶಕಿ. ನಾವಲ್ಲಿ ಹೋದಾಗ ಅವ್ರು ಮಾತನಾಡ್ತಾ ಇದ್ರು, ಇತ್ತೀಚೆಗೆ ಏನೋ ಬರೀತಾ ಇದ್ರಪ್ಪ, ನನಗಂತೂ ಹಿಡ್ಸಲ್ಲ ಅಂತ ಹೇಳಿದ್ರು. ಇತ್ತೀಚೆಗೆ ಏನೇನೋ ಬರೀತಾರೆ, ನನಗಂತೂ ಹಿಡ್ಸೋಲ್ಲ ಅಂತ. ಇದಕ್ಕಿಂತ ದೊಡ್ಡ ವಿಮರ್ಶೆ ಯಾವ್ದು ಬೇಕು? ಹಾಗಾಗಿ ಅವರಿಗೆ ವಿಮರ್ಶಕರು ಇರಲಿಲ್ಲ ಅಂತಲ್ಲ, ಮನೆಯೊಳಗೇನೆ ಒಬ್ಬ ವಿಮರ್ಶಕಿ ಇದ್ದರು, ಅವರ ಮನಸ್ಸಿನೊಳಗೆ ಒಬ್ಬ ವಿಮರ್ಶಕ ಇದ್ದರು. ಆ ವಿಮರ್ಶಕ ಅವ್ರನ್ನ ಮಾರ್ಗದರ್ಶನ ಮಾಡ್ತಾ ಇರೋದ್ರಿಂದ ಬೇರೆ ಯಾವ ಕಡೆಗೆ ಹೋಗದೆ ಜನರಿಗೆ ಬೇಕಾಗಿರ್ತಕ್ಕಂಥ ಕಾದಂಬರಿಗಳಿಗೆ ಕೊಡಲಿಕ್ಕೆ ಕೊಡಲಿಕ್ಕೆ ಸಾಧ್ಯ ಆಯಿತು ಅಂತ. ಬಹುಶಃ ಕರ್ನಾಟಕದೊಳಗೆ, ಕನ್ನಡದೊಳಗೆ, ಯಾಕೆ ಭಾರತದೊಳಗೆ ಎಲ್ಲ ಭಾಷೆನೂ ಇಟ್ಕೊಳ್ಳಿ, ಹೆಚ್ಚಿನ ಸಂಖ್ಯೆಯ ಓದುಗರು ಏನಾದರೂ ಇದ್ದರೆ ಅದು ಭೈರಪ್ಪನವರು ಅಂತ ಅನ್ನೋದನ್ನು ನಾವು ನಿಸ್ಸಂಶಯವಾಗಿ ಹೇಳಲಿಕ್ಕೆ ಸಾಧ್ಯ ಆಗತ್ತೆ. ಅಂತಹ ಒಬ್ಬ ಧೀಮಂತ ವ್ಯಕ್ತಿಯನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಅವರ ವೈಯಕ್ತಿಕ ವಿಚಾರಗಳೇನೇ ಇರಲಿ, ಅದನ್ನು ಬೇರೆ ಬೇರೆ ತರೋದಾಗಲಿ ಮಾಡೋದಾಗಲಿ ಕೆಟ್ಟ ಹೀನಾಯವಾಗಿರ್ತಕ್ಕಂಥ ಮನಸ್ಸನ್ನು ನಾನು ಅಂದ್ಕೊಂಡಿದ್ದೇನೆ.
ಒಬ್ಬ ತೀರ್ಕೊಂಡ ನಂತರ ಅವ್ರ ಬಗ್ಗೆ ಮಾತನಾಡೋದಾಗಲಿ ಮತ್ತೊಂದಾಗಲಿ ಅದು ಇದ್ದಾಗ ಮಾತಾಡಿ, ಅವ್ರು ತೀರ್ಕೊಂಡ ನಂತರ ಮಾತನಾಡೋದು ಇದೆಯಲ್ಲ, ದಯವಿಟ್ಟು ಎಲ್ಲವೂ ಕೂಡ ಇದು ನಿಲ್ಲಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನನಗೆ ವೈಯಕ್ತಿಕವಾಗಿರ್ತದೆ ಏನೋ ಇದಿರ್ತದೆ, ಅದನ್ನು ತಗೊಂಬಂದು ಇಲ್ಲಿ ವೇದಿಕೆ ಮಾಡ್ತಕ್ಕಂಥದ್ದು ಅಲ್ಲ. ನಾನು ಏನು ಕೊಟ್ಟಿದ್ದೇನೆ ಅದನ್ನೇ ನೀವು ವಿಮರ್ಶೆ ಮಾಡಿ, ಅದನ್ನು ತೂಕ ಮಾಡಿ, ಅದನ್ನು ನೀವು ನಿರ್ಣಯ ತೆಗೆದುಕೊಳ್ಳಿ. ಏನೇ ಇರಲಿ, ಯಾರು ಏನೇ ಮಾಡ್ಕೊಳ್ಳಿ, ನಮಗೆ ನಮಗೆ ಭೈರಪ್ಪನವರು ಪ್ರಿಯರಾಗಿದ್ದಾರೆ, ಪ್ರಿಯರಾಗಿ ಉಳಿತಾರೆ, ನಮ್ಮ ಮನಸ್ಸಿನಲ್ಲಿ ಸದಾಕಾಲ ಇರ್ತಾರೆ, ಇರಲಿ ಅಂತ ಹೇಳಿ ಹಾರೈಸಿಬಿಟ್ಟು ಆ ಅವಕಾಶಕ್ಕೆ ಧನ್ಯವಾದಗಳು ಅರ್ಪಿಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಭೈರಪ್ಪನವರು ಕನ್ನಡದ ಬಹುದೊಡ್ಡ ಕಾದಂಬರಿಕಾರರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅವರ ಒಂದೊಂದು ಕಾದಂಬರಿಯೂ ಕೂಡ ಕಾದಂಬರಿಗಿಂತ ಕಾದಂಬರಿಗೆ ಭಿನ್ನವಾದಂಥ ಒಂದು ತಾತ್ವಿಕತೆಯನ್ನು, ಭಿನ್ನವಾದಂಥ ಒಂದು ಜೀವನ ದರ್ಶನವನ್ನು ಪ್ರಕಟ ಮಾಡುತ್ತಿದ್ದ ಕಾರಣಕ್ಕೆ ಸುಮಾರು ಎಪ್ಪತ್ತೈದು, ಎಂಬತ್ತು, ತೊಂಬತ್ತರ ದಶಕದಲ್ಲಿ ಬಹಳಷ್ಟು ಓದುಗರು ಭೈರಪ್ಪನವರ ಕಾದಂಬರಿಗಳಿಗೆ ಕಾಯ್ತಾ ಇದ್ರು. ಹತ್ತೊಂಬತ್ತು ನೂರ ಎಪ್ಪತ್ತು ಎಂಬತ್ತು ಎಂಬತ್ತೆರಡರ ಸುಮಾರಿಗೆ ಅವರ ತಬ್ಬಲಿಯು ನೀನಾದೆ ಮಗನೇ ಅಂತಕ್ಕಂಥ ಕಾದಂಬರಿ ಪದವಿ ತರಗತಿಗೆ ಪಠ್ಯ ಆಗಿತ್ತು. ಅದನ್ನು ಕಲಿಸುವಾಗಲೆಲ್ಲ ವಿದ್ಯಾರ್ಥಿಗಳು ಅನೇಕ ಪ್ರಶ್ನೆಗಳನ್ನು ಎತ್ತಾ ಇದ್ರು. ಒಬ್ಬ ಕಾದಂಬರಿಕಾರ ತನ್ನ ಕೃತಿಯ ಮೂಲಕ ಓದುಗರಲ್ಲಿ ವಿಚಾರಗಳ ಒಂದು ಕಂಪನವನ್ನೇ ಉಂಟು ಮಾಡ್ತಾನೆ ಅಂತೇಳಿದರೆ ಅದು ದೊಡ್ಡ ಒಂದು ಪರಿಣಾಮ ಅಂತಲೇ ನಾನು ಭಾವಿಸಿದ್ದೆ ಅಂತ. ಅದರ ನಂತರ ಅವರ ದಾಟು ಕಾದಂಬರಿ ಆಗ್ಬೋದು, ವಂಶವೃಕ್ಷ, ಧರ್ಮಶ್ರೀ ಮತ್ತು ಪರ್ವವಂತೂ ಕನ್ನಡದ ಓದುಗರಲ್ಲಿ ಅನೇಕ ವಿಚಾರಗಳನ್ನು ಹುಟ್ಟು ಹಾಕಿದವು. ಅವರು ವಾಸ್ತವವಾದಿ ಕಾದಂಬರಿಕಾರರು ಅಂತ ಅನ್ನುವಂಥದ್ದು ನಿಜ. ಆ ವಾಸ್ತವವಾದಿಯ ಜೊತೆಗೇನೆ ಅವರ ಕಾದಂಬರಿಗಳೆಲ್ಲ ಹಿಂದೆ ಒಂದು ಫಿಲಾಸಫಿ ಅನ್ನುವಂಥದ್ದು, ಒಂದು ತಾ ತತ್ವಶಾಸ್ತ್ರ ಅಂತ ಅನ್ನುವಂಥದ್ದು ಹಿನ್ನೆಲೆಯಾಗಿ, ಭೂಮಿಕೆಯಾಗಿ ಇರ್ತಾ ಇತ್ತು ಅನ್ನುವಂಥದ್ದನ್ನು ಕೂಡ ವಿಮರ್ಶಕರು ಈಗಾಗಲೇ ಎತ್ತಿ ಮಾತಾಡಿದ್ದಾರೆ ಅಂತ. ಯಾವ ಕಾದಂಬರಿಯನ್ನು ತಗೊಂಡ್ರೂ ಕೂಡ ಅದರ ಹಿಂದೆ ಒಂದು ಒಂದು ತಾತ್ವಿಕವಾದಂಥ ಒಂದು ತಳಹದಿ ಇರ್ತಾ ಇತ್ತು. ನಾವು ಓದ್ತಾ ಇದ್ವಿ, ಪರ್ವ ಕಾದಂಬರಿಯನ್ನು ಬರೀಬೇಕಾದ್ರೆ ಅವರು ಉತ್ತರ ಭಾರತಕ್ಕೂ ಹೋಗಿ ಮಹಾಭಾರತ ನಡೆದಿರಬಹುದಾದಂಥ ಸ್ಥಳಗಳನ್ನೆಲ್ಲ ಗುರುತಿಸಿಕೊಂಡು ಕ್ಷೇತ್ರ ಕಾರ್ಯ ಮಾಡ್ಕೊಂಡು ಬಂದು ಪರ್ವ ಕಾದಂಬರಿಯನ್ನು ಬರೆದ್ರು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಮೊನ್ನೆ ಮೊನ್ನೆ ನಮ್ಮ ಭಾನು ಮುಸ್ತಾಕ್ ಅವರು ಪ್ರಜಾವಾಣಿಯಲ್ಲಿ ಅಭಿಪ್ರಾಯಗಳನ್ನು ಹೇಳಿಕೊಂಡಂತೆ ಆವರಣ ಕಾದಂಬರಿಯನ್ನು ಬರೆಯುವಾಗ ಭಾನು ಅವರ ಮನೆಯಲ್ಲೇ ಹೋಗಿ ಕೆಲವು ದಿನ, ಒಂದು ವಾರ ಅವರ ಮನೆಯಲ್ಲೇ ಇದ್ದರು ಅಂತಕ್ಕಂಥದ್ದು. ಅವರ ಮತ್ತು ಭೈರಪ್ಪನವರ ನಡುವೆ ನಡೆದಂಥ ಸಂಭಾಷಣೆ ಪತ್ರಿಕೆಯಲ್ಲಿ ಬಂದಂತೆ ನೋಡಿದರೆ ಭೈರಪ್ಪನವರು ಭಾನು ಅವರಿಗೆ ನಾನು ನಿಮ್ಮ ಮನೆಯಲ್ಲಿ ಬಂದು ಒಂದು ವಾರದ ತನಕ ನಾನು ಇರ್ತೀನಿ ಅಂತ ಏನು ಉದ್ದೇಶ ಅಂತ ಹೇಳಿಲ್ಲ. ಅವರು ಇದ್ದ ಮೇಲೆ ಅವ್ರಿಗೆ ಸಂಕೋಚ ಆಗಿದೆ, ಭಾನು ಅವರಿಗೆ ಸಂಕೋಚ ಆಗಿದೆ. ಭೈರಪ್ಪನಂಥ ಒಬ್ಬ ದೊಡ್ಡ ಲೇಖಕ ಅದು ನಮ್ಮಂಥ ಮನೆಯಲ್ಲಿ ಬಂದು ಹೇಗಿರ್ತಾರೆ, ಏನು ಕತೆ, ಅವ್ರಿಗೆ ಯಾವ ಥರ ಅನುಕೂಲ ಮಾಡಬೇಕು ಇತ್ಯಾದಿ ಎಲ್ಲ ಒಂಥರ ದ್ವಂದ್ವದಲ್ಲಿ ಅವರು ಇರ್ತಾರೆ. ಆದರೆ ಅದಾವುದಕ್ಕೂ ಅವಕಾಶವಾಗಲಾರ್ದಂತೆ ನಾನು ವೆಜಿಟೇರಿಯನ್, ಸಸ್ಯಾಹಾರಿಯಾಗಿ ನಾನು ಊಟ ಮಾಡ್ತೀನಿ, ನೀವು ಏನು ಮಾಡಿ ಹಾಕಿದ್ರು ನಾವು ಸಸ್ಯಾಹಾರದಲ್ಲಿ ನಾನು ಊಟ ಮಾಡ್ತೀನಿ ಅಂತ ಇದ್ದು, ಆಮೇಲೆ ಕರ್ಬಸ್ಥಾನು, ದರ್ಗಾ, ಬೇರೆ ಬೇರೆ ಸ್ಥಳಗಳನ್ನೆಲ್ಲ ನೋಡಿಕೊಂಡು ಬರ್ತಾರೆ, ಆವರಣವನ್ನು ಬರೀತಾರೆ. ಅಂದರೆ ಈ ಮಾತುಗಳು ಏನು ತೋರಿಸ್ತದೆ ಅಂತ ಹೇಳಿದ್ರೆ, ಜನಜೀವನ ಮತ್ತು ಸ್ಥಳಗಳು ಅವುಗಳ ತಲಸ್ಪರ್ಶಿ ಪರಿಚಯವಿರಲಾರ್ದೆ ಭೈರಪ್ಪನವರು ಯಾವ ಕಾದಂಬರಿಗೂ ಅವರು ಬರೀಲಿಕ್ಕೆ ಕೈ ಹಾಕ್ತಿರ್ಲಿಲ್ಲ ಎಂತಕ್ಕಂಥ ಅಂಶವನ್ನು ಕೂಡ ನಾವು ಗಮನಿಸ್ತೇವೆ. ಹಾಗಾಗಿ ಭೈರಪ್ಪನವರ ಕಾದಂಬರಿಗಳು ಯುವಕರಿಗೆ ವಿಶ್ವಾಸಾರ್ಹ ಕೃತಿಗಳಾಗಿ ಕಾಣಿಸ್ತಾ ಇದ್ವು ಅಂತ. ಅವರ ಕಾದಂಬರಿಗಳ ಮೂಲಕ ಪ್ರಕಟ ಮಾಡಿರ್ತಕ್ಕಂಥ ತಾತ್ವಿಕತೆಯ ಬಗೆಗೆ ಆಗಲಿ, ವಿಚಾರಗಳ ಬಗೆಗೆ ಆಗಲಿ, ನಮ್ಮಲ್ಲಿ ಅನೇಕರಿಗೆ ಭಿನ್ನಾಭಿಪ್ರಾಯ ಇರ್ಬೋದು, ಭಿನ್ನವಾದಂಥ ವಿಚಾರಗಳಿರ್ಬೋದು, ಆ ಮಾತು ಬೇರೆ. ಆದರೆ ಸಾಹಿತ್ಯ ಕೃತಿಗಳ ಮೂಲಕ ಅದರಲ್ಲೂ ಯುವಕರಲ್ಲಿ ಹೊಸ ಹೊಸ ವಿಚಾರಗಳು ಹುಟ್ಟಲಿಕ್ಕೆ ಕಾರಣ ಅಂದರೆ ಅವರ ಕೃತಿಗಳು ಅಂತ. ಓದುಗರ ಪರಿಧಿಯಂತೂ ಅವರ ಕಾಲಕ್ಕೆ ತುಂಬ ವಿಸ್ತಾರವಾಯಿತು ಅಂತಕ್ಕಂಥ ಒಂದು ಸಂಗತಿಯನ್ನು ಕೂಡ ನಾವು ಕಾಣ್ತೀವಿ. ಸೊ ಹೀಗಾಗಿ ಭೈರಪ್ಪನವರು ಕನ್ನಡದಲ್ಲಿ ತಮ್ಮ ಕಾದಂಬರಿಗಳ ಮೂಲಕನೇ ಭಾಳ ಗಟ್ಟಿಯಾದಂಥ ಹೆಜ್ಜೆಗಳನ್ನು ಉಳಿಸಿ ಹೋಗಿದ್ದಾರೆ. ಅವರ ಕಾದಂಬರಿಗಳ ಬಗೆಗೆ ಇನ್ನೂ ಹೆಚ್ಚಿನ ಚರ್ಚೆ ನಡೆಯಲಿ ಅಂತ ಆಶಿಸ್ತಾ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಅವರನ್ನು ಮೊಟ್ಟ ಮೊದಲು ಕಾಪಾಡಿದ್ದು ನಮ್ಮ ಊರು ಹುಬ್ಬಳ್ಳಿ ಧಾರವಾಡ. ಇಲ್ಲೇ ಕೆಲಸ ಶುರು ಮಾಡಿದರು. ಇಲ್ಲೇ ಕೆಲಸ ಶುರು ಮಾಡೋಕ್ಕಿಂತ ಮೊದಲು ಕೂಡ ಅವರು ತಮ್ಮ ಆತ್ಮಕಥೆ ಬೇರೆ ಬೇರೆ ಕಡೆ ಬರೆದಾರೆ. ಅವ್ರು ಯಾವುದೋ ಒಂದು ಯಾವ ಹೋಟ್ಲ್ ಅಂತ ನೆನಪಿಲ್ಲ, ದಾರಿ ಪಕ್ಕದ ಹೋಟ್ಲ್ಗಳಿರ್ತಾವಲ್ಲ ಅಂತಲ್ಲೇ ಒಂದು ಕೆಲಸ ಮಾಡಿ ಕಲ್ತೇನೆ ನಾನು ಅಂತ ಹೇಳ್ತಿದ್ರು. ಮೈಸೂರೊಳಗೆ ಕೂಡ ಒಂದು ಅನಾಥಾಶ್ರಮದೊಳಗೆ, ಅನಾಥಾಲಯದೊಳಗೆ ಇದ್ಕೊಂಡು ಕಲ್ತಾರ ಅವರು. ಬದುಕನ್ನು ಈ ರೀತಿ ಭಾಳ ಕಷ್ಟಪಟ್ಟು ಕಲ್ತವರು, ಮತ್ತು ಯಾವುದನ್ನು ಮುಚ್ಚುಮರೆ ಮಾಡಲಿಲ್ಲ ಅವರು. ಕೆಲವರಿಗೆ ತಮ್ಮ ಭೂತಕಾಲದ ವಿವ ವಿವರಗಳನ್ನು ಹೇಳಲಿಕ್ಕೆ ಭಾಳ ಸಂಕೋಚ. ಇವರಿಗೆ ಹೇಳಿದರು, ಆದರೆ ಭಾಳ ಸೂಕ್ಷ್ಮವಾಗಿ ಹೇಳಿದರು, ಸೂಚ್ಯವಾಗಿ ಹೇಳಿದರು, ಬೇರೆ ಬೇರೆ ಕಾದಂಬರಿಗಳ ಪಾತ್ರಗಳ ಮೂಲಕ ಹೇಳಿದರು. ಅಂಥ ವಿಶಿಷ್ಟ ಬರವಣಿಗೆ ತಮ್ಮನ್ನು ಕಾಪಾಡ್ತು ಅಂತ ಅವ್ರು ಹೇಳ್ತಾರೆ. ನಾನೇಕೆ ಬರೆಯುತ್ತೇನೆ ಅಂತ ಒಂದು ಪುಸ್ತಕ ಅವ್ರದ್ದು.
ಬಹುಶಃ ಬಹಳ ಜನರಿಗೆ ಇದನ್ನು ಧೈರ್ಯ ಇಲ್ಲ ಹಿಂಗೆ ಬರೆಯೋದು. ಅದು ಬೇರೆ ಬೇರೆ ಲೇಖನಗಳನ್ನು ಸಂಗ್ರಹ ಮಾಡ್ಯಾರ ಖರೆ, ಅದನ್ನ ಯಾಕೆ ಬರಿತೇನೆ? ಆ ಮೊದಲನೇ ಲೇಖನದಾಗ ಹೇಳ್ತಾರೆ ಅವರು, ಅದು ಶಿವಮೊಗ್ಗ ಸಾಹಿತ್ಯ ಸಮ್ಮೇಳನದೊಳಗೆ ನಾನು ಅವತ್ತಿದ್ದೆ. ಆ ಲೇಖನದೊಳಗೆ ಅವ್ರು ಹೇಳ್ತಾರೆ, ಒಂದೊಂದು ಕಾದಂಬರಿಯಿಂದನೂ ನನಗೆ ಅತೃಪ್ತಿನೇ ಇದೆ, ಕಟ್ಕೊಂಡೇನೆ ಭಾಳಷ್ಟು ಅತೃಪ್ತಿ ಇದೆ, ಮತ್ತು ಮುಂದಿನ ಕಾದಂಬರಿಗೆ ಹೋಗೇನಿ ಅಂತ. ಪ್ರತಿಯೊಬ್ಬ ಲೇಖಕ ಪ್ರತಿಯೊಂದು ಲೇಖನದ ಜೊತೆಗೆ, ಪ್ರತಿಯೊಂದು ಬರವಣಿಗೆಯ ಜೊತೆಗೆ ಯಾವಾಗಲೂ ಅತೃಪ್ತಿಯನ್ನು ಸಾಧಿಸುವಂತ ಮುಂದೆ ಹೋಗ್ತಿರ್ತಾನೆ, ಅತೃಪ್ತಿ ಕಡೆ ಹೋಗ್ತಿರ್ತಾನೆ. ಅಂಥ ಒಂದು ಸಾಧನೆಯನ್ನು ಭೈರಪ್ಪ ಮಾಡಿದರು. ಮೊಟ್ಟ ಮೊದಲು ಅವ್ರ ಬಗ್ಗೆ ಬರೆದಿದ್ದು ಲೀಲಾವತಿ ತೋರಣಗಟ್ಟಿ ಅಂತ, ಅಲ್ಲಿ ನಮ್ಮ ಬೆಳಗಾವದವರು, ನಮ್ಮ ಕಡೆಯವರೇ ಅವರು. ಕೊನೆಯವರೆಗೂ ಅವ್ರ ಬಗ್ಗೆ ಥೀಸಿಸ್ ಅವ್ರು ಬರೆದಿದ್ದು, ಯಾರೂ ಬರೀಲಿಲ್ಲ. ಅಂದರೆ ಬರೀಲಿಕ್ಕೆ ಧೈರ್ಯ ಆಗಲಿಲ್ಲ. ಅವರ ವ್ಯಕ್ತಿತ್ವದೊಳಗೆ ಅಷ್ಟೊಂದು ಆಯಾಮಗಳು ಸೇರಿಕೊಂಡಿದ್ದರಿಂದ ಆಗಲಿಲ್ಲ ಅದು. ಅವರ ತತ್ವಶಾಸ್ತ್ರವನ್ನು ಅಭ್ಯಾಸ ಮಾಡಬೇಕು, ಆಮೇಲೆ ಅವರ ಶಿಕ್ಷಣಶಾಸ್ತ್ರವನ್ನು ಅಭ್ಯಾಸ ಮಾಡಬೇಕು, ಸಾಹಿತ್ಯಶಾಸ್ತ್ರವನ್ನು ಅಭ್ಯಾಸ ಮಾಡಬೇಕು, ಅವರ ಪ್ರ ಪ್ರವೇಶ ಬೇರೆ ಬೇರೆ ಪ್ರದೇಶಗಳಲ್ಲಿ ಹೆಂಗಿತ್ತು ಅನ್ನೋದನ್ನು ಅಭ್ಯಾಸ ಮಾಡಬೇಕು. ಇದೆಲ್ಲ ಭಾಳ ಕಷ್ಟ ಆಗಿತ್ತು. ಅವರ ಆರಂಭದಲ್ಲೇ ಆ ತಮ್ಮ ಬರವಣಿಗೆಯನ್ನು ಲೀಲಾವತಿಯವರು ಮಾಡಿದರು. ನಂತರದ ಬರವಣಿಗೆಯ ಜೊತೆಗೆ ಆಹ್ವಾನ, ಒಬ್ಬ ಚಾಲೆಂಜ್ ಇದ್ದಂಥ ಬದುಕು ಅವ್ರದ್ದಾಗಿತ್ತು, ಬರವಣಿಗೆ ಅವ್ರದ್ದಾಗಿತ್ತು. ಇವತ್ತು ಅವರ ಬದುಕಿನ ಅನೇಕ ಆಯಾಮಗಳಲ್ಲಿ ಅವರ ಕೊನೆ ಕೂಡ ಅಷ್ಟೇ ವಿಚಿತ್ರ ಆಯಾಮ. ಅಂಥ ಒಬ್ಬ ವಿಶಿಷ್ಟ ಲೇಖಕ ಮರಾಠಿಯೊಳಗೆ ಅವರಷ್ಟು ಕಾದಂಬರಿಗಳನ್ನು ಅವರ ಅನುವಾದ ಆದಷ್ಟು ಯಾರಿಗೂ ಆಗಿಲ್ಲ. ಬೇರೆ ಬೇರೆ ಭಾಷೆಯಲ್ಲಿ ಬಂದವ, ಹದಿನಾಲ್ಕು ಹದಿನೈದು ಭಾಷೆಗಳಿಗೆ ಬಂದಿರಬಹುದು. ಮರಾಠಿಯಲ್ಲಿ ಎಲ್ಲ ಪುಸ್ತಕಗಳನ್ನು ಉಮಾ ಕುಲಕರ್ಣಿಯವರು, ವಿರೂಪಾಕ್ಷ ಕುಲಕರ್ಣಿಯವರು ಹೇಳ್ತಿದ್ರು, ಉಮಾ ಕುಲಕರ್ಣಿಯವರು ಬರೀತಿದ್ರು, ಅಷ್ಟು ನಿರಂತರ. ಮತ್ತು ಉಮಾ ಕುಲಕರ್ಣಿಯವ್ರ ಮನೆಯೊಳಗನೆ ಮರಾಠಿಯೊಳಗೆ ಎಲ್ಲಿ ಹೋದರೂ ಕೂಡ ಪುಣಾದ ಪುಣಾದೊಳಗೆ ಇರಬೇಕು, ಉಮಾ ಕುಲಕರ್ಣಿಯವ್ರ ಮನೆಯಾಗನೇ ಇರಬೇಕು. ಉಮಾ ಕುಲಕರ್ಣಿ ಇವರೆಲ್ಲ ಭಾಳ ಸ್ನೇಹಿತರು. ಮನೆಗೆ ಹೋದಾಗ ಅವರೆಲ್ಲ ತೋರಿಸ್ತಿದ್ರು, ಇಲ್ಲೇ ಕುತ್ಕೊಂಡು ಕುಂಡಿರ್ತಿದ್ರು, ಇಲ್ಲೇ ಊಟ ಮಾಡ್ತಿದ್ರು, ಮತ್ತು ಎಲ್ಲೂ ಹೋಗ್ತಿದ್ದಿಲ್ಲ ಅವರು. ಅಷ್ಟೊಂದು ಆತ್ಮೀಯತೆಯನ್ನು ಅವ್ರ ಲೇಖಕರ ಜೊತೆಗೆ ಅವ್ರು ಹೇಳ್ತಿದ್ರು, ನೀವಷ್ಟು ನಿಮ್ಮಷ್ಟು ನಮ್ಮ ಪಾಪ್ಯುಲಾರಿಟಿ ನನಗೆ ಯಾರೂ ಕೊಟ್ಟಿಲ್ಲ. ಮರಾಠಿ ಒಳಗೆ ಎಲ್ಲಿ ಹೋದರೂ ಕೂಡ ಭೈರಪ್ಪನ ಕರಿಬೇಕು ಅಂತಕೊಂಡು ಎಲ್ಲರೂ ಹೋದರು, ಆದರೆ ಯಾರು ಹೋದರೂ ಕೂಡ ಇವ್ರು ಪರ್ಮಿಷನ್ ಕೊಟ್ಟರೆ ಬರ್ತೀನಿ ಅಂತಿದ್ರು. ಉಮಾ ಕುಲಕರ್ಣಿ ಬಗ್ಗೆ ಅಷ್ಟು ಗೌರವನೇ ಇತ್ತು ಅವರಿಗೆ. ಇಂಥ ಒಂದು ಆತ್ಮೀಯತೆಯನ್ನು ಮತ್ತು ಅಷ್ಟೇ ಚೊಕ್ಕ ವ್ಯವಹಾರಸ್ಥ. ಒಬ್ಬ ಪ್ರಕಾಶಕಗೆ ನಾನು ಈಗಾಗಲೇ ಕೊಟ್ಟೇನಿ ಪುಸ್ತಕ, ಇನ್ನೊಬ್ಬರಿಗೆ ನಾನು ಕೊಡೋದಿಲ್ಲ, ನಿಷ್ಠೆ. ನನಗೆ ಎಷ್ಟು ಬೇಕಷ್ಟು ರಾಯಲ್ಟಿ ಅವ್ರು ಕೊಟ್ಟಾರ, ಎಷ್ಟು ಪ್ರಚಾರ ಅವ್ರು ಕೊಟ್ಟಾರ, ಹೆಂಗೆ ಬೇಕು ಹಂಗೆ ನನಗೆ ಮಾಡ್ಯಾರ ಅವರು, ಆದ್ದರಿಂದ ನಾನು ಕೊಡ್ತೀನಿ ಅಂತ.
ಬೆಂಗಳೂರು ಮತ್ತು ಹುಬ್ಬಳ್ಳಿಯ ತಮ್ಮ ಪ್ರಕಾಶಕರ ಜೊತೆಗೆ ಇದ್ದಂಥ ಸಂಪರ್ಕವನ್ನು ಭಾಳ ಪ್ರೀತಿಯಿಂದ ಹೇಳ್ತಿದ್ರು ಅವರು. ಇಷ್ಟು ವ್ಯಕ್ತಿತ್ವದ ಸ್ವಚ್ಛತೆಯನ್ನು ಇಟ್ಕೊಂಡವರು ನಮ್ಮಲ್ಲಿ ವೈಚಾರಿಕವಾಗಿ ಇಷ್ಟು ಸ್ವಚ್ಛತೆಯನ್ನು ಇಟ್ಕೊಂಡಂಥ ಲೇಖಕರು ಭಾಳ ಕಡಿಮೆ. ಎಲ್ಲೋ ಒಂದು ಕಡೆಗೆ ನಮ್ಮ ನಮ್ಮ ಇದ್ರೊಳಗೆ ನಾವು ಮುಚ್ಕೊಂಡಿರ್ತೇವೆ ಅಥವಾ ಎಲ್ಲೋ ಅತಿಯಾಗಿ ತೊಳ್ಕೊಂಡಿರ್ ತೊಳ್ಕೊಂಡು ತೆರೆದುಕೊಂಡಿರ್ತೇವೆ. ಅವ್ರು ಹಂಗಲ್ಲ, ಇದ್ದಿದ್ದಿಷ್ಟ. ಅದು ಕೊನೆ ಕೊನೆಗೆ ಅವ್ರ ಬದುಕಿನೊಳಗೆ ಮೇಲಿನ ಮೇಲೆ ಹುಬ್ಬಳ್ಳಿಗಂತೂ ಬಂದೇ ಬರ್ತಿದ್ರು ಅವ್ರ ಕಾರ್ಯಕ್ರಮಕ್ಕೆ, ಅಲ್ಲೇ ಇಲ್ಲೇ ಬಂದೇ ಬರ್ತಿದ್ರು. ಅವ್ರ ಪುಸ್ತಕದ ಬಿಡುಗಡೆ ಇರಲಿ, ಚರ್ಚೆ ಇರಲಿ ಅವ್ರ ಬಗ್ಗೆ. ಕೊನೆ ಕೊನೆಗೆ ಜನರ ಜೊತೆಗೆ ಅವ್ರ ಪುಸ್ತಕಗಳು ಹೆಚ್ಚು ಹೋದವು, ಅವ್ರು ಹೆಚ್ಚು ಹೋಗಲಿಲ್ಲ. ನನಗೆ ವೇಸ್ಟ್ ಅದು ಟೈಮ್ ಅಂತಿದ್ರು ಅವರು. ಅದೇ ಕೆಲಸದೊಳಗೆ ಅದೇ ಹೊತ್ತಿನಾಗ ನಾನು ಬೇರೆ ಕೆಲಸ ಮಾಡ್ತೀನಲ್ಲ ಅಂತಿದ್ರು. ಇಂಥ ವಿಶಿಷ್ಟ ವ್ಯಕ್ತಿತ್ವವನ್ನು ಸಂಪಾದಿಸಿದಂಥ ಭೈರಪ್ಪನವರು ನಮ್ಮ ಜೊತೆಗಿಲ್ಲ. ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ.